Nitin Gadkari ಸೋಲಿಸೋದಕ್ಕೆ modi Amith Shah ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಅಂತ ಆರೋಪ ಕೇಳಿ ಬಂದಿದೆ. ಗಡ್ಕರಿ ಕಥೆ ಮುಗಿಸೋದಕ್ಕೆ ಮಹಾರಾಷ್ಟ್ರದ DCM Fadnavis ಕೂಡ ಶಾಮೀಲಾಗ್ಬಿಟ್ಟಿದ್ದಾರೆ. nitin gadkari ಕಥೆ ಮುಗಿಸ್ಬೇಕು ಅಂತ ಹೇಳಿ modi ಟ್ರೈ ಮಾಡ್ತಾ ಇದ್ದಾರೆ, ಅಮಿತ್ ಶಾ ಅವರು ಟ್ರೈ ಮಾಡ್ತಾ ಇದ್ದಾರೆ, ಫಡ್ನವಿಸ್ DCM Fadnavis ಕೂಡ ಶಾಮೀಲಾಗ್ಬಿಟ್ಟಿದ್ದಾರೆ ಅಂತ ಉದ್ಧವ್ ಠಾಕ್ರೆ ಬಣದ ಶಿವಸೇನಾ ನಾಯಕ ಸಂಜಯ್ ರಾವತ್ ಆರೋಪವನ್ನು ಮಾಡಿದ್ದಾರೆ. ನಾಗಪುರದಿಂದ ಸ್ಪರ್ಧೆ ಮಾಡಿರುವಂಥ ಕೇಂದ್ರ ಸಚಿವ nitin gadkari ಅವರನ್ನು ಸೋಲ್ಸೋಕೆ ಇವರು ಟ್ರೈ ಮಾಡ್ತಾ ಇದ್ದಾರೆ ಅಂತ. RSSನ ಕಟ್ಟಾಳು ಗಡ್ಕರಿ ಅವ್ರನ್ನ ಹೇಗಾದರೂ ಮಾಡಿ ಸೋಲಿಸಬೇಕು ಅಂತ ಹೇಳಿ ಈ ಮೂವರು ಸೇರಿಕೊಂಡು ಇನ್ನಿಲ್ಲದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಗಡ್ಕರಿ ಸೋಲಲಿ ಅಂಥೇಳಿ ವಿರೋಧಿಗಳಿಗೆ modi ಅಮಿತ್ ಶಾ ಸಹಾಯ ಮಾಡ್ತಾ ಇದ್ದಾರೆ ಅಂತ ಕೂಡ ಅವ್ರ ಮೇಲೆ ಸಂಜಯ್ ರಾವತ್ ಆರೋಪವನ್ನು ಮಾಡಿದ್ದಾರೆ. Maharashtra DCM Fadnavis ಕೂಡ ಕರೆ ಕೊಟ್ಬಿಟ್ಟಿದ್ದಾರೆ ಅಂತ ಕೂಡ ಇದೀಗ ಈಗ ಒಂದು ಕಡೆ ಶಿವಸೇನಾದ ಸಂಪಾದಕೀಯ ಸಾಮ್ನಾದಲ್ಲಿ, ಶಿವಸೇನಾದ ಮುಖವಾಣಿ ಸಾಮ್ನಾ ಅಂತ ಹೇಳಿ ಅದರ ಸಂಪಾದಕೀಯದಲ್ಲಿ ಸಂಜಯ್ ರಾವತ್ ಆರೋಪವನ್ನು ಮಾಡಿದ್ದಾರೆ.